ರಾಯಚೂರು ಜಿಲ್ಲೆಗೆ ಏಮ್ಸ್ ನೀಡಬೇಕು ಅಂತ ಕಳೆದ 1059 ದಿನಗಳಿಂದ ನಿರಂತರವಾಗಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ನಿನ್ನೆ ಕೂಡ ಸಂಸತ್ನಲ್ಲಿ ಮಾತನಾಡುವಾಗ ದಾವಣಗೆರೆ ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೇಂದ್ರದ ಆರೋಗ್ಯ ಸಚಿವರಿಗೆ ಪ್ರಶ್ನೆಯನ್ನು ಮಾಡ್ತಾರೆ, ಕರ್ನಾಟಕಕ್ಕೆ ಏಮ್ಸ್ ನೀಡಬೇಕು, ರಾಯಚೂರಿನಲ್ಲಿ ಕಳೆದ 1059 ದಿನಗಳಿಂದ ನಿರಂತರವಾಗಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ, ಏಮ್ಸ್ ರಾಯಚೂರಿಗೆ ನೀಡಬೇಕು ಅಂತ ಆಗ್ರಹ ಮಾಡ್ತಾರೆ. ಆದರೆ ಕೇಂದ್ರ ಸಚಿವರು ಸಂಸದೆಯ ಪ್ರಶ್ನೆಗೆ ನಿಖರವಾಗಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏಮ್ಸನ್ನು ಕರ್ನಾಟಕಕ್ಕೆ ನೀಡುವಂಥ ಯಾವುದೇ ಪ್ರಸ್ತಾವನೆ ನಮ್ಮಲ್ಲಿಲ್ಲ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಈ ಕುರಿತು ಮಾತಾಡಲಿಕ್ಕೆ ನನ್ನ ಜೊತೆ ರಾಯಚೂರು ಹಿರಿಯ ಕಾಂಗ್ರೆಸ್ ಮುಖಂಡರು ಮತ್ತು ಸಚಿವರಾದ ಸಣ್ಣ ನೀರಾವರಿ ಸಚಿವರಾದಂಥ NS Bosaraj ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈಗ ಕೇಂದ್ರ ಸರ್ಕಾರದ ಮುಂದೆ ಏಮ್ಸ್ ನೀಡಬೇಕು ಅಂತ CM ಅವರು ಜನವರಿ 14ರಂದು 2025 ಪತ್ರ ಬರೆದಿದ್ದರು. ಆದರೆ CM ಅವ್ರ ಪತ್ರಕ್ಕೂ ಬೆಲೆ ಇಲ್ಲ, ಸಂಸದರು ಪ್ರಶ್ನೆಗೂ ಬೆಲೆ ಇಲ್ಲ. ಏನಾಗ್ತಾ ಇದೆ ಸರ್?
ಈಗಾಗಲೇ ಇದೆಲ್ಲರಿಗೂ ತಿಳಿದಿರುವಂಥ ವಿಷಯ. ಈ ಕೇಂದ್ರ ಸರ್ಕಾರದ ಧೋರಣೆ ಯಾವ ರೀತಿ ಇದೆ, ರಾಜ್ಯ ಸರ್ಕಾರಕ್ಕೆ ಯಾವ ರೀತಿಯಾಗಿ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡ್ತಾಯಿದ್ದಾರೆ ಎಂಬುದು ಎಲ್ಲ ವಿಷಯಗಳಲ್ಲಿ ಗೊತ್ತಾಗ್ತದೆ. ಇದೇ ಏಮ್ಸ್ ಸಲುವಾಗಿ 2021ರಲ್ಲಿ ಇದೇ ಕೇಂದ್ರ ಸಚಿವರು, ಮೋದಿಯವರ ಸರ್ಕಾರದಲ್ಲಿರ್ತಕ್ಕಂಥ ಕೇಂದ್ರ ಸಚಿವರು ಹರ್ಷವರ್ಧನ್ ಕುಮಾರ್ ಅವರು 22ರಲ್ಲಿ ಅದೇ ಬರುವ ವರ್ಷದಲ್ಲಿ ನಾವು ಏಮ್ಸನ್ನು ಕರ್ನಾಟಕಕ್ಕೆ ಕೊಡ್ತಾಯಿದ್ದೀವಿ ಅಂತ ಘೋಷಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಅದನ್ನು ರಾಯಚೂರಿಗೆ ಕೊಡಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿರ್ಬೋದು, ಜನರಿರ್ಬೋದು, ಹೋರಾಟ ಸಂಸ್ಥೆಗಳಿರ್ಬೋದು, ಒಟ್ಟಾರೆ ಇಲ್ಲಿ ಕೊಡಬೇಕು. ಇಲ್ಲಿ ಸ್ಪೆಷಲ್ ಸ್ಟೇಟಸ್ ಇರತಕ್ಕಂಥ ಪ್ರದೇಶ ಮತ್ತು ಕೇಂದ್ರ ಸರ್ಕಾರದಿಂದ ನೀತಿ ಆಯೋಗದಿಂದ ಇರುವಂಥ ಡಿಸ್ಟ್ರಿಕ್ಟ್ ಇರೋದ್ರಿಂದ ಮತ್ತು ಇಲ್ಲಿ ಆರೋಗ್ಯದ ವಿಷಯದಲ್ಲಿ ಭಾಳ ಈ ಭಾಗದಲ್ಲಿ ತೊಂದರೆ ಇರೋದ್ರಿಂದ ಇಲ್ಲಿ ಏಮ್ಸ್ ಆಗಬೇಕೆಂಬುದು ಎಲ್ಲರೂ ಮಾತಾಯಿತು. ಇದಕ್ಕೆ ಹಿನ್ನೆಲೆ IIT ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅನ್ಯಾಯವಾಗಿ ರಾಯಚೂರದು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗಿದೆ ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಶ್ರೀಮಾನ್ ಜಗದೀಶ್ ಶೆಟ್ಟರು, ಶ್ರೀಮಾನ್ ಯಡಿಯೂರಪ್ಪನವರು, ರಾಮುಲು ಎಲ್ಲರೂ ಸಹಿತ ನಮಗೆ ಸಹಕಾರ ಕೊಡ್ತೀವಿ, ಈ ಸಾರಿ ಏಮ್ಸ್ ಬಂದಾಗ ರಾಯಚೂರಿಗೆ ಕೊಡ್ಸೋಣ ಅಂತ ಮಾತನ್ನು BJP ನಾಯಕರುಗಳೆಲ್ಲ ಹೇಳಿದರು. ಅದರ ಜೊತೆಯಲ್ಲಿ ನಾವು ಈ ಭಾಗಕ್ಕೆ ಕೊಡಬೇಕಂತೇಳಿ ನಮ್ಮೆಲ್ಲ ರಾಜ್ಯ ಸರ್ಕಾರದಿಂದ ನಮ್ಮ ಸರ್ಕಾರ ಬಂದ ಕೂಡ ಶ್ರೀಮಾನ್ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾದ ನಂತರ ತಕ್ಷಣ ಕೇಂದ್ರ ಸರ್ಕಾರಕ್ಕೆ ನೀವು ಏಮ್ಸ್ ಕರ್ನಾಟಕ ಕೊಡಬೇಕು, ಅದು ರಾಯಚೂರಿನಲ್ಲೇ ಮಾಡಬೇಕು, ರಾಯಚೂರಿನಲ್ಲಿ ಏನು ಅದಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರೆಲ್ಲ ನಾವು ರಾಜ್ಯ ಸರ್ಕಾರ ಮಾಡಿಕೊಡ್ತಂಥ ಪತ್ರವನ್ನು ಬರೆದಿದ್ದಾರೆ. ಈ ರೀತಿಯಾಗಿ 4 ಪತ್ರವನ್ನು ರಾಜ್ಯ ಸರ್ಕಾರದಿಂದ ಹೋಗಿದೆ.
ಅಲ್ಲ ಸರ್, 4 ಪತ್ರಗಳು ಬರೆದ್ರು ಕೂಡ ಯಾಕೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಕೇಂದ್ರ ಸರ್ಕಾರ?
ಇಲ್ಲ, ಅವ್ರ ರೆಸ್ಪಾನ್ಸು ಇತ್ತೀಚೆಗೆ ತಮಗೆ ಗೊತ್ತಿದ್ದಂತೆ ಶ್ರೀಮಾತ್ ನಡ್ಡಾ ಅವರು ಒಂದು ಉತ್ತರ ಕೊಟ್ಟಿದ್ದಾರೆ. ಅವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸದಲ್ಲಿ ಏಮ್ಸ್ಗೆ ಅವರು ನಾವು ಬೇರೆ ಬೇರೆ ಯೋಜನೆಗಳಲ್ಲಿ ನಿಮಗೆ ಆರೋಗ್ಯದ ಸುಧಾರಿಸಲಿಕ್ಕೆ ಹಣ ಕೊಡ್ತಾಯಿದ್ವಿ ನಮ್ಮ ಯೋಜನೆಯಲ್ಲಿ, ಆ ಹಣವನ್ನು ನೀವು ಆ ರೀಜನಲ್ ಇನ್ಬ್ಯಾಲೆನ್ಸ್ ಸರಿಪಡಿಸಲಿಕ್ಕೆ ನೀವು ರಾಯಚೂರು ಅಂತಲ್ಲಿ ಅದನ್ನು ಉಪಯೋಗ ಮಾಡ್ಕೊಂಡು ನೀವು ಆರೋಗ್ಯ ಇದನ್ನು ನೀವು ಸರಿಪಡಿಸ್ಬೋದು ಅಂತ ಮಾತನ್ನು ಹೇಳಿದ್ದಾರೆ. ಹೇಳಿ ನೋಡೋಣ, ಈಗ ರಾಜ್ಯ ಸರ್ಕಾರದಿಂದ ನಾವೇನು ಮಾಡಬೇಕು ಅದನ್ನು ಮಾಡ್ತೀವಿ.
ಈಗ ಮುಂದಿನ ನಡೆ ಏನು ಸರ್ ನಿಮ್ಮದು?
ಇಲ್ಲಿರ್ತಕ್ಕಂಥ ಇತರ ಜನಪದಗಳು ಜನರ ಜೊತೆಯಲ್ಲಿ ಮಾತಾಡಿ ನಮ್ಮ ಪ್ರಯತ್ನ ನಾವು ಮುಂದುವರಿಸ್ತೀವಿ.
ಇದಿಷ್ಟು ಸಚಿವರಾದಂಥ NS Bosaraj ಅವರು ಹೇಳುವಂಥ ಮಾತಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರಿ, Asianet Suvarna news.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.